ಅವಳ ಸಂಬಂಧ ಅವಳಿಗೆ, ನಮ್ಮ ಸಂಬಂಧ ನಮಗೆ.
ತುಂಬ ಇಷ್ಟ ಆಗ್ತಿದ್ರು.
ಅಮೂಲ್ಯ ಅಕ್ಕ. ಇದು ಈರುಳ್ಳಿ, ಇದು ಟೊಮ್ಯಾಟೊ. ಇದನ್ನ ಹಿಂಗೆ ಹಚ್ಕೊಳ್ಳೋದಲ್ಲ, ಅದಕ್ಕೆ ಏನಕ್ಕೆ ಹಾಕ್ತಿದ್ಯಾ ಏನಂತ ನಾನು ಸಿ ಸಿಹಿ ಹೇಳಿದ್ದೀನಿ. ಕೊತ್ತಂಬರಿ ಬೀಜ. ಮಮ್ಮಿ ಸೊಳ್ಳೆ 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 ಸೊಳ್ಳೆ.
ನೆಕ್ಸ್ಟ್
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our Allu Raghu Sushmitha Yuktha YouTube channel. ಇವತ್ತು ನಮ್ಮಮ್ಮ ಮತ್ತೆ ನಾನು ಅಡ್ಗೆ ಅಡ್ಗೆ ಮಾಡ್ತಿದ್ದೀವಿ. ಈಗ ಏನಂತ ನಾನು ಸಿಹಿ ಸಿಹಿ ಹೇಳಿದ್ದೀನಿ.
ಸಿ
ಸಿಹಿ ಅಂದರೆ ಕಣ್ಣಲ್ಲಿ ನೋಡ್ಬೇಕು.
ಅಯ್ಯೋ, ನೀನು ನೋಡೋಕ್ಕಿದ್ಯಾ, ಸಿಹಿ ಮಾಡ್ತಾ ಇದೀಯಾ ಅದನ್ನ?
ಹಾಂ,
ಸೊ ಇವತ್ತು ನಮ್ಮ ಯುಕ್ತ ನನ್ನ ಜೊತೆಗೆ ಅವಳ ಫೇವ್ರೆಟ್ ಟಿಫನ್ನ ಮಾಡ್ತಾ ಇದ್ದೀವಿ. ಸೊ ಏನು ನಿನ್ನ ಫೇವ್ರೆಟ್ ಟಿಫನ್ನು? ನೀನು ಇಷ್ಟಪಟ್ಟು ತಿನ್ನಿಸ್ತೀನ ನಾನು?
ಕೇಸರಿ ಬಾತ್.
ಕೇಸರಿ ಬಾತ್. ಅದು ಕೇಸರಿ ಬಾತ್ ಅಲ್ಲ. ಸೊ ಗೈಸ್, ನಮ್ಮ ಯುಕ್ತಂಗೆ ತುಂಬ ಇಷ್ಟ ದಾಲ್ ಕಿಚಡಿ ಅಂದರೆ. ಸೊ ಇವತ್ತು ಸಿಂಪಲಾಗಿ ನಾನು ಯುಕ್ತಂಗೆ ಯಾವ ರೀತಿ ದಾಲ್ ಕಿಚಡಿ ಮಾಡ್ತೀನಿ, ಅದು ಮಕ್ಕಳು ಎಷ್ಟು ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಅಂತ ನಿಮಗೆ ತೋರಿಸ್ತೀನಿ. ಸೊ ರೆಡಿನಾ ಯುಕ್ತ?
ರೆಡಿ, ಮಾಡೋಣ.
ಮಾಡೋಣ? ಎಸ್. ಸೊ ಓಡಿ ಅಂಡು ಓಕೆ.
ಹೆಲ್ಪ್ ಆಗ್ತೀನಿ ನಿಮಗೆ ನಾನು.
ಇವಾಗ ದಾಲ್ ಕಿಚಡಿ ನಿಂಗೆ ಅಪ್ಪ ಜಾಸ್ತಿ ಇಷ್ಟನಾ, ಅಮ್ಮ ಜಾಸ್ತಿ ಇಷ್ಟನಾ?
ಅಪ್ಪ ಜಾಸ್ತಿ ಇಷ್ಟ ಅಂತ ಅಮ್ಮ ಬೇಜಾರು ಮಾಡ್ಕೊತಾರೆ, ಅಮ್ಮ ಜಾಸ್ತಿ ಇಷ್ಟ ಅಂದರೆ ಅಪ್ಪ ಬೇಜಾರು ಮಾಡ್ಕೊತಾರೆ. ಅದಕ್ಕೆ ನಂಗೆ ಯಾರು ಸವಸ ಬೇಡ, ಇಬ್ಬರೇ ಇಷ್ಟ.
ಇಬ್ಬರು ಇಷ್ಟನಾ? ಬಟ್ ನಾನು ಜಾಸ್ತಿ ಇಷ್ಟ ತಾನೇ? ನಿಜ ಹೇಳು.
ಹ್ಞೂ, ಅಪ್ಪನೂ ಜಾಸ್ತಿ, ಅಮ್ಮಿ ಅಪ್ಪನೂ ಜಾಸ್ತಿ ಇಷ್ಟ, ನೀನು ಜಾಸ್ತಿ ಇಷ್ಟ.
ನಾನು ಸ್ವಲ್ಪ ಜಾಸ್ತಿ ನಾನು ಸ್ವಲ್ಪ ಜಾಸ್ತಿ ಇಷ್ಟ ಅಲ್ಲ?
ಹಾಂ, ಇಲ್ಲ, ನೀನು ನೀನು ಅಂದ್ರದಿಷ್ಟ, ನೀನು ನನಗೆ ಅಂದ್ರದಿಷ್ಟ, ಅಪ್ಪನಿಗೂ ಅಂದ್ರದಿಷ್ಟ.
ಏ, ನಾನು ಸ್ವಲ್ಪ ಟೂ ಹಂಡ್ರೆಡ್ ಇಷ್ಟ ಅಲ್ಲ?
ಇಲ್ಲ,
ನಿಜ ಹೇಳು.
ಟೂ ಅಂದ್ರದು ಯಾರಿಗಾಕ್ಲಿ? ಟೂ ಅಂದ್ರದು ತಾತಂಗೆ ಹಾಕ್ತೀನಿ, ಅಂದ್ರದು ನಿಮ್ಗೆ ಹಾಕ್ತೀನಿ.
ಹೌದಾ? ಓಕೆ. ಸೊ ದಾಲ್ ಕಿಚಡಿ ಮಾಡೋಕೆ ಏನೇನೆಲ್ಲ ಬೇಕು ತೋರ್ಸೋಣ.
ತೋರ್ಸೋಣ. ದಾಲ್ ಕಿಚಡಿಗೆ ಏನೇ ಏನೇನು ಹಾಕ್ಬೇಕು, ದಾಲ್ ಕಿಚಡಿಗೆ ಏನೇನು ಹಾಕ್ಬೇಕು ಅಂತ ನಾನು ತೋರಿಸ್ತೀನಿ ಬನ್ನಿ.
ದಾಲ್ ಕಿಚಡಿ. ವಾಹ್, ಹಾಂ, ಮುಟ್ಟಬೇಡ ಮುಟ್ಟಬೇಡ, ಅದು ಮೆಣಸಿನ್ಕಾಯಿ ಕಣ್ಣಾಗುತ್ತೆ.
ಇದು ಹೌದು, ಇದು ಬೆಳ್ಳುಳ್ಳಿ, ಇದು ಟೊಮೆಟೊ, ಇದು ಈರುಳ್ಳಿ ಮರ್ತು ಬಿಟ್ಟಿತ್ತು.
ಹಾಂ, ಅದೇನದು? ಬೆಳ್ಳುಳ್ಳಿ ಅಲ್ಲ ಚಿನ್ನಮ್ಮ, ಇದು ಈರುಳ್ಳಿ. ಹಾಂ, ಮರ್ತೋಗ್ಬಿಟ್ಟಿತ್ತಾ?
ಇದು ಈರುಳ್ಳಿ, ಇದು tomato,
Don't touch, don't touch, don't touch.
ಇದು ಇದು ಟೊಮ್ಯಾಟೊ, ಇದು ಗೊತ್ತಿಲ್ಲಮ್ಮ.
Tomato.
ಇದು ಈರುಳ್ಳಿನಾ?
ಇದು ಈರುಳ್ಳಿ, ಇದು ಟೊಮೆಟೊ. ಆಮೇಲೆ
ಇದು ಈರುಳ್ಳಿ, ಇದು ಟೊಮ್ಯಾಟೊ, ಇವೆ ಎರಡು ಗೊತ್ತಾಗ್ತಿಲ್ಲ ನಮಗೆ.
ಗೊತ್ತಾಗ್ತಿಲ್ವಾ? ಇದು ಚಿಲ್ಲೀಸ್.
ಚಿಲ್ಲಿ ಸಾ, ಇದು ಮೆಣಸಿನ್ಕಾಯಿ,
ಹ್ಞೂ, ಮೆಣಸಿನ್ಕಾಯಿ. ಹಾಂ, ಇದು ಕರಿಬೇವು.
ಕರಿಬೇವು,
ಇದನ್ನು ತಿಂದರೆ ಕೂದಲು ಜಾಸ್ತಿ ಬೆಳೆಯುತ್ತೆ, ಕಪ್ಪಗೆ ಬೆಳೆಯುತ್ತೆ. ನಿಂಗೆ ಇಷ್ಟನಾ ಕೂದಲು ಬೆಳಿಬೇಕಾ ನಿಂಗೆ? ಹೌದಾ? ಸೊ ಇಲ್ಲಿ ಏನೇನೆಲ್ಲ ಇಟ್ಟಿದ್ದೀವಿ ಹೇಳು ನೋಡೋಣ. ಇದೇನಿದು?
ಅಕ್ಕಿ, ಪಪ್ಪು,
ಹ್ಞೂ, ಇದು ಪಪ್ಪು. ಓಕೆ, ಇದು ಗುಡ್ ಗರ್ಲ್.
ಇದು ಪಪ್ಪುನೆ, ಇದು ಪಪ್ಪುನೆ,
ಇದು ಇದು ಪಪ್ಪು ಅಂದರೆ ಬೇಳೆ ಪಪ್ಪು, ಇದನ್ನು ತೊಗರಿ ಬೇಳೆ ಅಂತಾರೆ.
ಬೇಳೆ ತೊಗರಿ ಬೇಳೆ.
ಓಕೆ, ಇದು ರೆಡ್ ಕಲರ್ ತೊಗರಿಬೇಳೆ, ಆರೆಂಜ್ ಕಲರ್ ತೊಗರಿಬೇಳೆ.
ಹ್ಞೂ ಹ್ಞೂ ಹ್ಞೂ
ಇದು ಏನಂತಾರೆ, ಇದು ಹೆಸರು ಬೇಳೆ.
ಎಲ್ಲೋ ಹೆಸರು.
ಸರಿ, ಸ್ಟಾರ್ಟ್ ಮಾಡೋಣ.
ಹ್ಞೂ ಇವತ್ತು ನಾನು ಇದನ್ನ ಇದೆಲ್ಲ ಎಲ್ಲ ತಗೊಂಡ್ಬಿಟ್ಟು ಐಟಮ್ಸ್ನ ಇದು ಒಳಗೆ ಹಾಕ್ತಿದ್ದೀನಿ ಹಾಕ್ತೀನಿ.
ಹಾಕು. ಹ್ಞೂ
ಫಸ್ಟು ಇದು ಎರಡು ಕಲರ್ ಪಪ್ಪುಯಿಂದ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ
ಈಗ ಇದನ್ನ ಹೆಸರು ಬೇಳೆ, ಹೆಸರು ಪಪ್ಪುನ, ಹೆಸರು ಬೇಳೆ ಪಪ್ಪು
ಹೆಸರು ಬೇಳೆ ಪಪ್ಪು. ಹ್ಞೂ
ಫಿನಿಶ್ ಆಯಿತು.
ಹ್ಞೂ ಅಕ್ಕಿ.
ಈಗ ಅಕ್ಕಿ. ಹ್ಞೂ
ಹ್ಞೂ ಗುಡ್ ಗರ್ಲ್.
ಈಗ ಪಪ್ಪು ಬೇಳೆ ಬೇಳೆ ಸಾರಿ
ಬೇಳೆ ಹ್ಞೂ ಎಲ್ಲ ಹಾಕ್ದಾ? ಈಗ ಇವನ್ನೆಲ್ಲ ಏನು ಮಾಡ್ಕೋಬೇಕು?
ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡಿಬಿಟ್ಟು ವಾಶ್ ಮಾಡಬೇಕು ನೀರಲ್ಲಿ. ಓಕೆ,
ಸೊ ವಾಶ್ ಮಾಡಿದಾಯ್ತು ನೋಡಿ, ವಾಶ್
ಹ್ಞೂ ಈಗ ಗ್ಯಾಸ್ ಹಚ್ಚೋಣ, ಸ್ಟಾರ್ಟ್ ಮಾಡೋಣ.
ಗ್ಯಾಸ್ ನಾವು ಮಾಡ್ತೀವಿ. ಗ್ಯಾಸ್
ಗ್ಯಾಸ್ ನೀನು ಹಚ್ಬೇಡ, ನಾನು ಹಚ್ತೀನಿ. ಈಗ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡೋಣ. ಫಸ್ಟು ನಮ್ಮಮ್ಮ ಈಗ ಎಣ್ಣೆ ಹಾಕ್ತಿದ್ದಾರೆ, ಇಸ್ಕೊಳ್ತೀನಿ ಅಮ್ಮ, ತಗೊಮ್ಮ.
ನಾನು ಹಾಕ್ಲಾ?
ಓಕೆ.
ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಇದು ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ನಿಮ್ಮ ಯುಕ್ತನ ಫೇವ್ರೇಟ್ ಇದು. ಆ್ಯಂಡ್ ಇದಕ್ಕೆ ಸ್ವಲ್ಪ ಇವಾಗ ಏನು ಹಾಕೊಳ್ಳೋಣ? ತುಪ್ಪ ಹಾಕೊಳ್ಳೋಣ.
ಹ್ಞೂ
ಏನು ಹಾಕ್ತಾ ಇದ್ದೀನಿ ನಾನು?
ತುಪ್ಪ.
ತುಪ್ಪ ಹಾಕ್ತೀನಿ. ನಿಂಗೆ ಇಷ್ಟ ಅಲ್ಲ ತುಪ್ಪ ಹಾಕೊಂಡ್ರೆ ಅಡುಗೆ, ಸೊ ಇದಕ್ಕೆ ಸ್ವಲ್ಪ ತುಪ್ಪ ಹಾಕೋಬೇಕು.
ಹ್ಞೂ ಈಗ ನೀವೇನು ಮಾಡ್ತೀವಿ? ದಾಲ್ ಕಿಚಡಿ ತಾನೆ?
ಹ್ಞೂ
ಮತ್ತೇನಕ್ಕೆ ದಾಲ್ ಕಿಚಡಿಗೆ ಸ್ವಲ್ಪ ಸ್ವಲ್ಪ ಇದು ಬೆಲ್ಲ ಹಾಕ್ಬೇಕು, ಇದೇ ಬೇಕಾ?
ತುಪ್ಪ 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 ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ, ತಿನ್ನಕ್ಕೆ ಚೆನ್ನಾಗಿರುತ್ತೆ.
ಹಾಂ, ತುಪ್ಪ ಹಾಕ್ಬೇಕಾ? ಹ್ಞೂ
ಅದಕ್ಕೆ ತುಪ್ಪ ಹಾಕೋಬೇಕು ಅಡುಗೆಗೆ.
ಹ್ಞೂ ಈಗ ನಾವೇನು ಮಾಡಬೇಕು, ಹಾಕ್ಬೇಕು?
ನೀವು ಸ್ವಲ್ಪ ತುಪ್ಪ ಬೆರೆಸ್ಕೊಂಡು ತಿಂದರೆ. ಈಗ ತುಪ್ಪ ಹಾಕಿದ್ವಲ್ಲ, ಇದೊಂದು ಸ್ವಲ್ಪ ಕರಗಲಿ ತುಪ್ಪ ಎಲ್ಲ.
ಹ್ಞೂ
ನೋಡಿ, ತುಪ್ಪ ಎಲ್ಲ ಕರಗ್ತು, ಆಯಿತಾ?
ಹ್ಞೂ ಹ್ಞೂ
ಈಗ ಇದಕ್ಕೆ ಏನು ಹಾಕೋಬೇಕು? ಸಾಸಿವೆ, ಜೀರಿಗೆ ಎಲ್ಲ ಹಾಕೋಬೇಕು. ಹಾಕೊಳ್ಳೋಣ.
ಹಾಕೋಣ.
ಸೊ ಗೈಸ್, ಇವಾಗ ಇದಕ್ಕೆ ಸ್ವಲ್ಪ
ಇವಾಗ ನಮ್ಮ ಅಮ್ಮ ನನಗೆ ಏನೇನು ಟೇಸ್ಟ್ ಚೆನ್ನಾಗಿರ್ಬೇಕು ಅಂತ ಸಾಸಿವೆ ಹಾಕ್ತಿದ್ದಾರೆ.
ಸಾಸಿವೆ ಸಾಸಿವೆ ಟೇಸ್ಟ್ ಚೆನ್ನಾಗಿರ್ಬೇಕು ಅಂತ ಸಾಸಿವೆ ಹಾಕದ.
ಮಮ್ಮಿ ಸೊಳ್ಳೆ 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 ಸೊಳ್ಳೆ.
ನೆಕ್ಸ್ಟು ಹಾಂ ನೆಕ್ಸ್ಟು ಇದೇನಿದು,
ಸೊಬ್ಬಿನ ಪುರಿ, ಸೊಬ್ಬಿನ ಪುರಿ, ಜೀರಿಗೆ, ತುಪ್ಪ ಬಿ ಜಲವ ಜಲವ ಜಾಸ್ತಿ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಕ್ಕಲಿ ಕೊಡು, ನಮ್ಮಪ್ಪ ರಾಜ, ಕೊತ್ಮುರಿ ಬೀಜ, ಸಾರ್ಗ ಸೊಪ್ಪು, ನೀವು ಕೊತ್ಮುರಿ ಬೀಜ, ಕೊತ್ಮುರಿ ಬೀಜ
ಜೀರಿಗೆ ಹಾಕಬೇಕು. ಓಕೆ, ಯುಕ್ತ ಹ್ಞೂ ಹೇಳು ಸ್ವರ್ಗಕ್ಕೆ.
ಸೊಪ್ಪು, ನೀವಿಬ್ರು ಮಾಡಿ ತಪ್ಪು. ಗಿಲಿ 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 ನೀರಿದು ಬೋಗಿ ಹಾಗೆ ಒಳಗಿದಾಗ ಗಿಲಿ ಗಿಲಿ ಗಿಲಿ.
ಓಕೆ, ನಾನು ಕೆಲವು ಕ್ವಶನ್ಸ್ ಕೇಳ್ತೀನಿ, ಆನ್ಸರ್ ಮಾಡ್ತೀಯಾ? ಹಿಂದಕ್ಕೆ ಕೂತ್ಕೋ, ಹಿಂದಕ್ಕೆ ಕೂತ್ಕೋ, ಚಕ್ರ ಬಲ ಹಾಕೊಂಬಿಡು, ಸ್ವಲ್ಪ ಜರುಗೋ ಆ ಸೈಡು.
ಹಿಂಗ್ ಮನೆ
ಹಾಂ, ಕೇಳಲ ಕ್ವಶನ್ಸು, ಆನ್ಸರ್ ಮಾಡ್ತೀಯಾ?
ಓಕೆ. ಹ್ಞೂ ನೀ ಕ್ಲಾಸ್ನಾ?
ಯುಕ್ತ, ನೀನು
ಹ್ಞೂ
ನಾವು ನಮ್ಮವ್ರ ಶೋಗೆ ಹೋಗಿದ್ವಲ್ಲ, ಅಲ್ಲಿ ನಿನಗೆ ಜಡ್ಜಸ್ ಇದ್ರಲ್ಲ, ಯಾರ್ಯಾರು ಅವರು?
ಹ್ಮ್ ಅವರ ತಾರಮ್ಮ, ಶರಣ್ ಸರ್, ಅಮೂಲ್ಯ ಅಕ್ಕ.
ಹ್ಞೂ ಹೌದಾ? ನಿಂಗೆ ಅವರು ಮೂರು ಜನದಲ್ಲಿ ಯಾರು ತುಂಬ ಇಷ್ಟ ಆಗ್ತಿದ್ರು?
ಅಮೂಲ್ಯ ಅಕ್ಕ.
ಯಾಕೆ?
ಏನಕ್ಕಂದ್ರೆ ಅವರು ತುಂಬಾ ಪ್ರೀತಿ ಮಾಡ್ತಾರೆ.
ಹ್ಞೂ
ಲಾಸ್ಟ್ ಟೈಮ್ ಎಪಿಸೋಡಲ್ಲಿ ಅವ್ರು ನನಗೆ ಗೊಂಬೆ ಕೊಟ್ಟಿದ್ರು, ಅದಕ್ಕೆ ಅಮೂಲ್ಯ ಅಕ್ಕ ನಂಗೆ ಇಷ್ಟ.
ಹ್ಞೂ ಅಮ್ಮ ಅಮೂಲ್ಯಕ್ಕ ಜಾಸ್ತಿ ಇಷ್ಟ ಆಗ್ತಾರಾ?
ಹೌದು
Okay, very good. So guys, ಈಗ ನೆಕ್ಸ್ಟು ಮೆಣಸಿನ್ಕಾಯಿ ಹಾಕೋಣ.
ಮಮ್ಮಿ, ಆಗ ತಾರಮ್ಮನೂ ಇಷ್ಟ, ಶರಣ್ ಸರ್ನು ಇಷ್ಟ, ಅವರು ಇಷ್ಟ, ಶರಣ್ ಸರ್ನು ಇಷ್ಟ.
ಅವರು ಇಷ್ಟ ಅಲ್ಲ? ಓಕೆ. ಆ್ಯಂಡ್ ಕರಿಬೇವು ಹಾಕ್ತಾ ಇದ್ದೀನಿ,
ಕರ್ಬೇವಾ. ಈಗ ನಮ್ಮಮ್ಮ ನೆಕ್ಸ್ಟ್ ಹಾಕ್ತಿರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಯಾಕ
ಸೊ ನೀವು ಡೈ ಅಂದರೆ ನಾನು ಪೇಸ್ಟ್ ಹಾಕ್ತಾ ಇದ್ದೀನಿ, ನೀವು ನಾರ್ಮಲಾಗೇನೆ ಇರೋದನ್ನೇ ಕಟ್ ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗೂ ಹಾಕೋಬೋದು. ಸೊ ಗೈಸ್, ಇದನ್ನ ಹಸಿ ವಾಸನೆ ಹೋಗೋ ಗಂಟ ಸ್ವಲ್ಪ ಬಾಡಿಸ್ಕೋಬೇಕಾಗುತ್ತೆ.
ಮಮ್ಮಿ ಕ್ವಶನ್ ಕೇಳ್ತೀರಾ?
ಹೌದಾ?
ಕ್ವಶನ್
ಸರಿ, ನಿಮಗೆ ನಾವು ನಮ್ಮೂರಲ್ಲಿ ಕುತ್ಕೋ ಸರಿಯಾಗಿ ಯಾರು ತುಂಬ ಇಷ್ಟ ಆಗ್ತಾ ಇದ್ರು?
ಹ್ಮ್ ನಾವು ನಮ್ಮ
ಎಲ್ಲರೂ ಇದ್ರಲ್ಲ, ಅಂದರೆ ಕಂಟೆಸ್ಟೆಂಟ್ಗಳೆಲ್ಲ ಇದ್ರಲ್ಲ, ಅವರಲ್ಲಿ ಯಾರು ಫೇವ್ರೇಟು?
ದೊಡ್ಡ ಮೋಹನ್ ಮಾಸ್ಟರ್, ಮೋಹನ್ ಮಾಸ್ಟರ್, ಪ್ರಭಂಜನ್, ಅವ್ರ ತಮ್ಮ, ಮತ್ತೆ ಅವರಮ್ಮ.
ಮೋಹನ್ ಮಾಸ್ಟರ್ ಇಷ್ಟನಾ? ಸೊ ಈಗ ಈರುಳ್ಳಿ ಹಾಕಿದ್ದೀನಿ ಗೈಸ್, ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೋಬೇಕು.
ಮಮ್ಮಿ ಮಮ್ಮಿ ಎಲ್ಲರಿಗೂ ಕ್ವಶನ್ ಕೇಳ್ತೀರಾ, ನಮಗೂ ಒಂದು ಕ್ವಶನ್ ಕೇಳಮ್ಮ.
ಹ್ಞೂ ಸರಿ, ನಿನಗೆ ನಾವು ನಮ್ಮೂರು ಶೋ ಅಲ್ಲಿ ಯಾರು ನಿನ್ನ ಫೇವ್ರೇಟು?
ಕಂಟೆಸ್ಟೆಂಟ್ ಕೊಟ್ಟಿರ್ತಾರಲ್ಲ ಅವರ
ಹ್ಞೂ, ನಮ್ಮ ಜೊತೆ ಎಲ್ಲ ಕೂತಿರ್ತಾರಲ್ಲ, ಅವರಲ್ಲಿ ಯಾರು ಇಷ್ಟ ನಿನಗೆ?
ವಿಶೇಷ ಪ್ರಿಯಾಂಕಾ, ಮತ್ತೆ ಸುವಾಚ್.
ಸುವಂಶ್, ಮೋಹನ್ ಸರು?
ಮೋಹನ್ ಸರ್ನು ಇಷ್ಟ, ಪಲ್ಲವಿ ಅಕ್ಕನೂ ಇಷ್ಟ, ಪ್ರ ಪ್ರಭಾಂಜನೂ ಇಷ್ಟ, ಮತ್ತೆ ಅವ್ರ ತಮ್ಮನೂ ಇಷ್ಟ, ಎಲ್ಲರೂ.
ಹ್ಞೂ ಹ್ಞೂ ನಿನ್ನ ಬೆಸ್ಟ್ ಫ್ರೆಂಡ್ ಯಾರು?
ವಿಶಿಷ್ಣ,
ಇಷ್ಟಿಷ್ಟ ನಿನ್ನ ಬೆಸ್ಟ್ ಫ್ರೆಂಡಾ?
ಹ್ಮ್
ಇಷ್ಟು ಇಷ್ಟ ಅಂದ್ರೆ ಇಷ್ಟ. ಇವಳು
ತಪಸ್ಯ,
ತಪಸ್ಯ, ಆಮೇಲೆ ಸರ್ವಾರ್ಥ,
ಹ್ಮ್ ಸರ್ವಾರ್ಥನು,
ಎಲ್ಲರೂ ಇಷ್ಟ ಇದ್ರ ನಿಂಗೆ?
ಎಲ್ಲರೂ ಇಷ್ಟ. ಮಮ್ಮಿ ಪ್ರ ಮಮ್ಮಿ ಸುಧಾ ಶಾಸ್ತ್ರಿ
ಸುಜಯ್ ಶಾಸ್ತ್ರಿ ಸರ್. ಹ್ಞೂ.
ವಿಷ ಅವನು
ಆ್ಯಂಡ್ ಗೈಸ್, ಟೊಮೊಟೊ ಹಾಕೊಂಡಿದ್ದೀನಿ ಈಗ. ಹ್ಞೂ.
ಈ
ಸುಜಯ್ ಶಾಸ್ತ್ರಿ ಅವ್ರ ಮಗನ ಹೆಸರು ಅವನೇನು ಸಾಹಿತ್, ಸಾಹಿತ್ ಇಷ್ಟ.
ಸಾಯಿತು ಬರ್ತಾ ಹೋದಿತ್ತು ಬರ್ತಾ ಹೋಯ್ತು ಆಯ್ತು.
ಹ್ಞೂ, ಎಲ್ಲ ಇಷ್ಟ ಆಗ್ತಾರ ನಿಂಗೆ?
ಇವರೆಲ್ಲ ನಂಗೆ ಇಷ್ಟ ತುಂಬ.
ಓಕೆ. ನಿನಗೆ ಶೋ ವಿನ್ ಆದಲ್ಲ, ಏನು ಅನಿಸ್ತು ನಿನಗೆ?
ತುಂಬ ಖುಷಿ ಅನಿಸ್ತು. ಇದೇ ಫಸ್ಟ್ ಟೈಮ್, ಇದೇ ಲಾಸ್ಟ್ ಎಪಿಸೋಡು ನಾವು ವಿನ್ನರ್ ಆಗಿರೋದು ನಂಗೆ ತುಂಬ ಖುಷಿ ಆಯಿತು. ಅದಕ್ಕೆ ಯಾವ ಇನ್ನು ಯಾವಾಗ್ಲೂ ನಾನು ವಿನ್ನೇ ಆಗಿಲ್ಲ, ಇದೇ ಫಸ್ಟ್ ಟೈಮ್ ನಾನು ವಿನ್ ಆಗ್ತಿರೋದು.
ಹ್ಞೂ, ಹೌದಾ? ನೀನು ಸ್ಕೂಲಲ್ಲೆಲ್ಲ ವಿನ್ ಆಗಿದೆಯಲ್ಲ, ಸೆಕೆಂಡ್ ಪ್ರೈಸ್ ಥರ್ಡ್ ಪ್ರೈಸ್ ಎಲ್ಲ ಬಂದಿದೆಯಲ್ಲ, ಮೆಡಲ್ ಎಲ್ಲ ಬಂದೈತಲ್ಲ ನಿಂಗೆ?
ಹೌದು, ನಮ್ಮ ತ ನಮ್ಮ ಥರ ನಿಮ್ಮ ನಿಮ್ಮ ಥರ ನನಗೂ ನಮ್ಮ ಸ್ಕೂಲಲ್ಲಿ ಪ್ರೈಸ್ ಬರುತ್ತೆ.
ಪ್ರೈಸ್ ಬಂತಾ?
ನನಗೆಲ್ಲ ಗೊತ್ತೈತೆ. ಆದರೆ ನಮ್ಮ ಮನೆ ನಮ್ಮ ಮನೆ ಮನೆ ಮನೆಯವರು ತುಂಬ ಚೆನ್ನಾಗಿರ್ಬೇಕು, ಅದಕ್ಕೆ ನಾನು ಅಡುಗೆ ಮಾಡ್ಕೊಡ್ತೀರ ನಮ್ಮ ಅಮ್ಮಂಗೆ.
ಹಾ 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 ಹಾ. ಸೊ ಗೈಸ್, ಈಗ ಇದಕ್ಕೆ ಸ್ವಲ್ಪ ಆಯ್ತದು ಅರಿಶಿನ, ಇದು ಅರಿಶಿನ ಹಾಕೋಬೇಕು.
ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರ್ಶಿನ. ಮಮ್ಮಿ ಅರ್ಶಿನ ಏನಕ್ಕೆ ಹಾಕ್ತಿದ್ಯಾ? ಅರ್ಶಿನ ತಿನ್ನ ಹಿಂಗೆ ಹಚ್ಕೊಳ್ಳೋದಲ್ಲ, ಅದಕ್ಕೆ ಏನಕ್ಕೆ ಹಾಕ್ತಿದ್ಯಾ?
ಅಡುಗೆಗೆ ಹಾಕೊಂಡು ತಿನ್ಬೇಕು ಅರಿಶಿನ.
ಮಮ್ಮಿ ನೋಡಿಲ್ಲಿ,
ಅರಿಶಿನ ತಿನ್ನೋದ್ರಿಂದ
ಅಷ್ಟೇ ತಿನ್ಬೇಕು.
ಹ್ಮ್
ಏನಕ್ಕಂದ್ರೆ ಅರ್ಶ ಅರ್ಶಿನ ಮುಖಕ್ಕೆ ಹಚ್ಕೊಳ್ಳೋಕ್ಕಿಂತ ಏನ್ ಮಾಡ್ಬೇಕು, ಮುಖಕ್ಕೆ ಹಚ್ಕೊಳ್ಬೇಕು ಅಂತ ಅಂದ್ರೆ ಅರ್ಶಿನ ಏನ್ ಮಾಡ್ಬೇಕು ಅಂತ ಅಂದ್ರೆ ಅರ್ಶಿನ ತಗೊಂಡು ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ನೀರ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಕೊಡ್ಬೇಕಾ ಅರ್ಶಿನ ಹಚ್ಕೊಳ್ಳೋಕೆ ಮುಖಕ್ಕೆ?
ಹ್ಮ್ ಹ್ಮ್ ಮುಖಕ್ಕೆ ಹಚ್ಕೊಳಕ ಅರ್ಶಿನ ಹಚ್ಕೊಂಡು ಮುಖಕ್ಕೊಂಚೂರು ಇದನ್ನ ಹಚ್ಕೊಂಡು ಏನು ಹಾಲಿನ ಕೆನೆ ಮತ್ತು ಅರಿಶಿನ ಮಿಕ್ಸ್ ಮಾಡಿ ಹಚ್ಕೋಬೇಕು, ಒಳ್ಳೇದು.
ಹಾ ಹ್ಮ್ ಹ್ಮ್
ಬೆಳ್ಳಗಾಗ್ತಾರೆ. ಆಮೇಲೆ ಮುಖದಲ್ಲಿ ಏನು ಗುಳ್ಳೆಗಳಿರಲ್ಲ, ಬ್ಯೂಟಿಫುಲ್ಲಾಗಿ ಕಾಣಿಸ್ತಾರೆ.
ನೀನು ಕೂಡ ಹಾಕೋ ಹಂಗೆ.
ನಾನು ಹಾಕೋಬೇಕೇನೋ ಬ್ಯೂಟಿಫುಲ್ ಇಲ್ವಾ?
ನೀನ್ ಬ್ಯೂಟಿಫುಲ್ ಇಲ್ಲ.
ಆ್ಯಂಡ್ ನಾವು ಈಗ ಏನೇನು ಕಾಳುಗಳನ್ನ ಮಿಕ್ಸ್ ಮಾಡ್ಕೊಂಡಿದ್ವಿ ಅದನ್ನು ಫುಲ್ಲು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಸೊ ಗೈಸ್, ಈಗ ನೀರು ಹಾಕಿದ್ದೀನಿ. ಸೊ ನೀರು ಹಾಕೊಂಡಾದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ ಉಪ್ಪು ಹಾಕೋಬೇಕು. ಓಕೆ,
ಈಗ ಒಂದು ಕ್ವಶನ್ ಕೇಳ್ತೀರಾ?
ಹ್ಞೂ ಕೇಳ್ತೀನಿ ಈಗ ನಿನ್ಗೊಂದು ಕ್ವಶನು, ರೆಡಿ ಆಗೋ ಕ್ವಶನ್ಗೆ ಆನ್ಸರ್ ಮಾಡೋಕ್ಕೆ.
ರೆಡಿ ಆಗಿದ್ದೀನಿ, ನೀನ್ ಕ್ವಶನೇ ಕೇಳ್ತಿಲ್ಲ.
ಸೊ ಗೈಸ್, ಈಗ ನಾನು ಉಪ್ಪು ಹಾಕ್ತಾ ಇದ್ದೀನಿ.
ಉಪ್ಪಾಕಿ ಉಪ್ಪಾಕಿ ನೀಟಾಕಿ ನೀಟು ಚಲಬಾರ್ದು ಚಲಬಾರ್ದು ನೀಟಾಕಿ. ಈಗ ನಾವು ಆಗ್ತಾ ಇರೋದು
ಸೊ ಇಷ್ಟೇ ಗೈಸ್ ದಾಲ್ ಕಿಚಡಿ ಮಾಡೋದು. ಇವಾಗ ಇದನ್ನು ಮುಚ್ಚಿಬಿಟ್ಟು ವಿಜಿಲ್ ಹೊಡಿಸ್ಬೇಕು. ಒಂದು ಮೂರು ವಿಜಿಲ್ ಹೊಡಿಸ್ಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪಿನಕಾಯಿ ಮತ್ತು ಇದಕ್ಕೆ ಜೊತೆಗೆ ಉಪ್ಪಿನಕಾಯಿ ಆ್ಯಂಡ್ ಏನಂತಾರೆ ಮೊಸರು ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ಸೊ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ತಿಂದರೆ ಆಯಿತು. ಸೊ ನಮ್ಮ ಪಿ ಯುಕ್ತ ಈಗ ಆಲ್ರೆಡಿ ಟಿಫನ್ ಮಾಡಿದ್ದಾಳೆ, ದಾಲ್ ಕಿಚಡಿ ಟಿಫನ್ ರೆಡಿ ಮಾಡಿದ್ದಾಳೆ.
ಮಮ್ಮಿ ಕ್ವಶನ್ ಕೇಳಿ ಸುಮ್ಮನೆ ನೀವು.
ಆದಮೇಲೆ ಕೇಳ್ತೀನಿ ಆದಮೇಲೆ ಎಲ್ಲರೂ ಕೇಳೋಣ ಹೇಗಿತ್ತು ಟಿಫನ್ ಅಂತ. ಓಕೆ ಯುಕ್ತ, ಇನ್ನೇನು ಕೇಳಿ ನಿನ್ನ ಕ್ವಶನ್ನು?
ಹ್ಮ್
ನಿಂಗೆ ರಾಧಾ ಅತ್ತೆ ಜಾಸ್ತಿ ಇಷ್ಟನಾ, ಪಿಂಕಿ ಅತ್ತೆ ಜಾಸ್ತಿ ಇಷ್ಟನಾ?
ವಿನಯ್ ಮಾಮ.
ಫಸ್ಟ್ ಫಸ್ಟ್ ಇವರಿಬ್ಬರನ್ನ ಹೇಳು.
ಹ್ಮ್ ಪಿಂಕಿ ಅತ್ತೆ.
ಹೌದಾ?
ಹೌದು,
ಮನ್ಸು ಮುಟ್ಕೊಂಡು ಹೇಳು.
ಪಿಂಕಿ ಅತ್ತೆ.
ಯಾಕೆ
ಏನಕ್ಕಂದ್ರೆ ನಂಗೆ ತು ನಿನ್ ತುಂಬ ದಿನ ಮಲ್ಕೋಬೇಕಂತಿದ್ರೆ ಟ್ಯಾಪ್ ಕೊಡ್ತಾಳೆ, ಅದಕ್ಕೆ.
ಟ್ಯಾಪ್ ಕೊಡೋದಕ್ಕೆ ಪಿಂಕಿ ಅತ್ತೆ ಇಷ್ಟನಾ ನಿಂಗೆ?
ಹೌದು,
ಬೇರೆ ಏನಕ್ಕೂ ಇಷ್ಟ ಇಲ್ಲ ಪಿಂಕಿ ಅತ್ತೆ? ನೀನು ಆಚೆ ಕರ್ಕೊಂಡು ಹೋಗ್ತಾಳೆ, ತಿನ್ನಿಸ್ತಾಳೆ.
ಎಲ್ಲದಕ್ಕೂ ಇಷ್ಟನೇ ಪಿ ಪಿಂಕಿ ಅತ್ತೆ. ಆದ್ರೆ ರಾಧಾ ಅತ್ತೆನೂ ಇಷ್ಟ, ಪಿಂಕಿ ಅತ್ತೆನೂ ಇಷ್ಟ, ರಾಧಾನು ಅತ್ತೆನೂ ಇಷ್ಟ.
ಅಲ್ಲ ಯುಕ್ತಾ, ಜಾಸ್ತಿ
ರಾಧಾ ಅತ್ತ ಇಷ್ಟ, ರಾಧಾ ಅತ್ತ ಇಷ್ಟ ಅಂದ್ರೆ ರಾಧಾ ಅತ್ತೆ
ಅಲ್ಲ, ನಾನು ನಿಂಗೆ ಕ್ವಶನ್ ಒಂದು ನಿಮಿಷ, ನಾನು ಕೇಳೋ ಕ್ವಶನ್ಗೆ ಆನ್ಸರ್ ಮಾಡು ಫಸ್ಟ್.
ರಾಧಾ ಇಷ್ಟ. ನಾನು ನನ್ ನಾನು ಮಮ್ಮಿ ರಾ ಮಮ್ಮಿ ರಾ
ಹೋಗಿ, ನಾನು ನಿನ್ನ ಮಾತಾಡ್ಸಲ್ಲ ಹಂಗಾರೆ. ಫಸ್ಟ್ ನಾನು ಕೇಳೋ ಕ್ವಶನ್ಗೆ ಆನ್ಸರ್ ಮಾಡು. ನಿನಗೆ ಪಿಂಕಿ ಅತ್ತೆ ಆಚೆ ಕರ್ಕೊಂಡು ಹೋಗ್ತಾಳೆ, ತಿನ್ಸಕ್ಕೆ ಕರ್ಕೊಂಡು ಹೋಗ್ತಾಳೆ, ಫ್ರೆಂಡ್ಸ್ ಮನೆಗೆಲ್ಲ ಕರ್ಕೊಂಡು ಹೋಗ್ತಾಳಲ್ವಾ?
ಹ್ಞೂ
ಸೊ ನಿಂಗೆ ಇಬ್ಬರಲ್ಲಿ ಯಾರು ಜಾಸ್ತಿ ಇಷ್ಟ?
ರಾಧಾ ಅತ್ತ ಇಷ್ಟ ಅಂದ್ರೆ ಪಿಂಕಿ ಬೇಜಾರ್ ಮಾಡ್ಕೊಂತಾರೆ, ಪಿಂಕಿ ಇಷ್ಟ ಅಂದ್ರೆ
ನೀನು ಈ ಡೈಲಾಗ್ ಒಂದು ಕಲ್ತ್ಕೊಂಡು ಎಲ್ಲರಿಗೂ ಪ್ಯಾಚಪ್ ಮಾಡ್ತಾಳೆ ಗೈಸ್. ಇದೊಂದು ಡೈಲಾಗ್ ಕಲ್ತ್ಕೊಂಡು ಯಾರು ಜಾಸ್ತಿ ಇಷ್ಟ ಯಾರು ಜಾಸ್ತಿ ಇಷ್ಟ ಇಲ್ಲ ಅಂತ ಹೇಳಲ್ಲ. ನನಗೆ ಇವ್ರು ಇಷ್ಟ ಅಂದರೆ ಅವ್ರು ಬೇಜಾರು ಮಾಡ್ಕೋತಾರೆ, ಅವ್ರು ಇಷ್ಟ ಅಂದರೆ ಇವ್ರು ಬೇಜಾರು ಮಾಡ್ಕೋತಾರೆ. ಸೊ ನಂಗೆ ಇಬ್ಬರು ಇಷ್ಟ ಅಂದ್ಬಿಡ್ತಾಳೆ. ಖೇ ಕಿಲಾಡಿ ನೀನು. ಹಾಂ, ಸನ್ನಿ ಜಾಸ್ತಿ ಇಷ್ಟನಾ?
ಹ್ಞೂ
ಯಾಕೆ ಸನ್ನಿ ಇಷ್ಟ ನಿಂಗೆ?
ರಾಧಾ ಇಷ್ಟ, ರಾಧಾ ಇಷ್ಟ. ಪ್ರೀತಿ,
ಅವಳು ಇವತ್ತು ಫ್ರೆಂಡ್ ಮನೆಗೆ ಹೋಯ್ತಾಳೆ. ಯಾಕೆ? ಏನಾಯ್ತು? ಏನಾಯ್ತು?
ಕೆಮ್ಮು.
ಕೆಮ್ಮಾಯ್ತಾ? ಯಾಕೆ ನಾ ನಗ್ತಾ ಇದ್ದಲ್ಲ? ಹಾಂ, ಯಾಕೆ? ಅವಳು ಪ್ರೀತಿ ಮನೆಗೆ ಹೋಗ್ತಾಳಂತೆ ಇವತ್ತು.
ಹೋಗ್ಕೊಂಡು ಅವಳು ಇಷ್ಟ, ಅವಳು ಚಿ
ಹ್ಞೂ
ಅವಳಿಷ್ಟ, ಅವಳು ಬೇಕಾದ್ರೂ ಹೋಗ್ಲಿ, ಅವಳಿಗೆ ನಮ್ಗೆ ಏನಕ್ಕೆ? ಅವಳ ಸಂಬಂಧ ಅವಳಿಗೆ, ನಮ್ಮ ಸಂಬಂಧ ನಮಗೆ.
ಪ್ರೀತಿ, ನಾನು ನೀನು ವಿಡಿಯೋ ಮಾಡೋಣ ಅನ್ಕೊಂಡಿದ್ವಲ್ಲ, ಯುಕ್ತ ಬರಲ್ಲ ಅಂತೆ ಪ್ರೀತಿ.
ಓ, ಬರಲ್ಲ ಅಂತವಳ?
ಹ್ಮ್.
ಯಾಕಂತೆ?
ಹೋಗ್ಲಿ ಬಿಡು, ಬಂದಿಲ್ಲ ಅಂದ್ರೆ ಬಂದಿಲ್ಲ.
ಬಿಡು, ಹೋಗ್ಲಿ, ಬೇಡ, ನಾವಿಬ್ರೇ ಮಾಡೋಣ.
ಹಾ,
ಅಷ್ಟೇ, ನಾವಿಬ್ರೇ ಮಾಡ್ಕೊಳ್ಳೋಣ ಬಿಡು. ಬಂದಿಲ್ಲ ಅಂದ್ರೆ ಏನ್ ಮಾಡೋಣ?
ಅದೇನೆ.
ಹೇಳಿ ಬಚ್ಚೋ, ಎ ಹೇಳಿ, ಎ ಹೇಳಿ, ಎ ಬಿ ಹೇಳಿ, ಸಿ ಹೇಳಿ.
ಏನ್ ಮಾಡ್ತಿದ್ದೆ?
ಅಪ್ಪ ಕರೀತೆ ತಗೋ. ಯಾರು ಕೊಟ್ಟಿದ್ಯಾ ದಾಲ್ ಕಿಚಡಿ?
ನಾನು ಒಬ್ಬಳೇ ಮಾಡಿದ್ದು.
ನೀನು ಒಬ್ಳೆ ಮಾಡಿದ್ದ? ವಾವ್, ಸೂಪರಾ. ಬೈ, ನಿನ್ಗ ಕೊಡ್ತೀನಿ, ನೀನು ತಿನ್ನು ಅಂತ. ಗೈಸ್, ಈಗ ನಮ್ಮ ಯುಕ್ತ ಮಾಡಿರೋಂತಹ ದಾಲ್ ಕಿಚಡಿ ರೆಡಿಯಾಗಿದೆ. ಯುಕ್ತ, ನೀನೇ ಮಾಡಿದ್ದ ಇದು ದಾಲ್ ಕಿಚಡಿ?
ಹೌದು, ಅದು ನೋಡಿ
ಓಕೆ, ನೋಡಿದ್ವಿ. ಟೇಸ್ಟ್ ಮಾಡೋಣ, ಟೇಸ್ಟ್ ಮಾಡು.
ಸ್ಟಿಕ್ಕರು.
ದಾಲ್ ಕಿಚಡಿ ಚೆನ್ನಾಗಿತ್ತಾ? ಇಷ್ಟ ಆಯ್ತಾ ತಿಂದಲ್ಲ?
ಇಷ್ಟ ಆಯಿತು.
ಹ್ಞೂ,
ನೀವು ನೀವು ಮಾಡ್ಕೊಂಡು ತಿಂದ್ಬಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆದಂಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ಚ ಹಾಗೆ ಚ ಕಮೆಂಟ್ಸ್ ಮಾಡಿ.
ಕಮೆಂಟ್ಸ್ ಮಾಡಿ. ಹಾಂ,
Drop the app, drop art,
drop the heart. Oh my god guys, drop the heart.
yeah, drop the art.
Bye.
Bye.